ಎಲ್ಲ ತಳ್ಳಿ ಆಕಿ ಭಾಗ್ಯ ಆಕೆ ಅರ್ಬಿ ಒಯ್ಯಕತ್ತಾಳ ಹಿತ್ತಲ್ದಾಗ. ಅಲ್ಲಲ್ಲಿ ಮತ್ತೆ ಏನು ಅಷ್ಟು ಕಾಟ ಕೊಡ್ತೀನಿ ಇಷ್ಟು ಕಾಟ ಕೊಡ್ತೀನಿ ಅಂತ ಇಬ್ರು ಅಷ್ಟು ಜಂಬ ಕೊಚ್ಕೊಂಡ್ರಿ ಏನೋ ಕೊಡೋಲ್ರಿ. ಆಕೆ ಪಾಡಿ ಆಕೆ ಮನೆ ಕೆಲಸ ಮಾಡ್ಕೊಂಡು ಆಕೆ ಎಷ್ಟಕ್ಕೆ ಕೇಳಲ್ಲ, ನೀವೇನ್ ಮಾಡಕತ್ತೀರಿ? ಕೊಡಕತ್ತೀವಲ್ವೇ, ಅದು ಒಂದ್ ನಮ್ನಿ ಮಂಡು ಉಡಾದ ಎಂತ ಚರ್ಮ ಕೊಟ್ಟಿದ್ದ ದೇವ್ರು ಮೈಗೆ ಏನ್ ಹತ್ತವಲ್ತಕ್ಕಿಗೆ ಇಲ್ಲ ನಾವು ಕೊಡ ಕಾಟಕ್ಕ ಓಡಬೇಕಕ್ಕಿ. ಆ ತುಸಪಸ ಹಗ್ರ ಕಾಟ ಕೊಡಕತ್ತೀವನ ಆದ್ರೂ ನೋಡು, ಅಲ್ಲ ಹಳ್ಳೆನಾರಾದ್ರ ಇವನ್ನೆಲ್ಲ ಮಾಡ್ತಾರ ಬೇ, ಅವ್ರಿಗೆ ಅನ್ಸಲ್ಲ. ಈಕಿ ಇವನ್ನೆಲ್ಲ ಮಾಡ್ಲಾರ್ದಕ್ಕಿ ಸಿಟ್ಯಾಗ ಒಬ್ಬ ಮಗಳು ರಾಣಿ ಹೆಂಗ್ ಬೆಳ್ದಕ್ಕಿ, ನಾವು ಕಡ ಕಾಟ ಆಕಿಗೆ ನರಕ ನರಕ ಅನ್ಸಕತ್ತಳ. ಆದ್ರೂ ಬಗ್ಗುಳ್ ನೋಡು ಎಷ್ಟರ ಮಂಡಿದ್ದಳಿಕಿ. ಹಾ ಅದೇನ್ ಕರೆವು ಆ ಮಂಡದ ಎಮ್ಮೆ ಚರ್ಮ ಅಂತ ಅಂತಾರಲ್ಲ ಕರೆವು, ಇದ್ರದ್ದು ಎಮ್ಮೆ ಚರ್ಮನ ಇರ್ಬೇಕು. ಇದಕ್ಕೆ ಏಟ್ ಬಿಡಿದ್ರು ಹತ್ತಲ್ಲ, ಏಟ್ ಬೈದ್ರು ಹತ್ತಲ್ಲ. ಇದಕ್ಕೆ ಮಿತ್ ಏನಾರ ಮಾಡ್ಬೇಕಲ್ಲ. ಹಾ ಯವ್ವ ಮಧ್ಯಾಹ್ನ ಊಟಕ್ಕೆ ಈಗ ಹೆಂಗ ರೊಟ್ಟಿ ಮಾಡ್ತಾ ಹೋದಿಲ್ಲ, ಈಗ ಗಿರಣಿ ಹಾಕಿಸ್ಕೊಂಬಂದ್ರೆ ಹಿಟ್ಟು ಅದನ್ನ ಗಿರಣಿ ಹಾಕ್ಸ ತಪ್ಪಿಸಿದ್ರೆ ಹಿಂಗ ಆ ಅಜ್ಜಿ ಕಲ್ಲಿಗೆಲ್ಲ ಹಿಟ್ಟು ಮನ್ಯಾಗ ಬೀಸ್ತಿದ್ರಲ್ಲ ಅದನ್ನ ಬೀಸಕಚ್ಚಿ ನಮ್ಮ ಗಿರಣಿ ಗಿರಣಿ ಹಾಕಿದ್ದು ಇಷ್ಟ ಆಗಲ್ಲವ, ಮನ್ಯಾಗ ಬೀಸ್ಕೊಡು ಅಂತ ಹೇಳಿದ್ರೆ ಹಿಂಗ ಬೀಸು ಕಲ್ಲೆಲ್ಲ ಐತ್ಲೆ ನಮ್ಮ ಮನ್ಯಾಗ ಐತಲ್ ಬಿ ಅಲ್ಲಿ ಮೂಲ್ಯಾಗ. ಅಯ್ಯೋ ಅದು ಯಾವಾಗ ನಮ್ಮ ಅಜ್ಜಿ ಕಾಲದಾಗರ ತಿರುಗಿಸಿದ್ರೆ ಇಲ್ಲ ಗೊತ್ತಿಲ್ಲ, ಅವಾಗಿನ ಕಾಲದ ಅದು ಈಗ ತಿರುಗಿಸೋಕೊರ ತಿರುಗ್ತತೆ ಇಲ್ಲ ಅನ್ನೋದು ಇದಿಲ್ಲ ಅಷ್ಟು. ಆಮೇಲೆ ಒಬ್ಬರೇ ಇಬ್ಬರು ತಿರುಗಿಸೋದಲ್ಲ ಅದು, ಅವಾಗ ಹಿಂದಿನ ಕಾಲದಾಗ ಇಬ್ಬಿಬ್ರು ಕುತ್ಕೊಂಡು ತಿರುಗಿಸ್ತಿದ್ರು, ಹ್ಞೂ ಒಬ್ಬರಿಗೆ ಮಿಸ್ಗದೇ ಇಲ್ಲ ಅದು ಕಲ್ಲ ಅಂತ ದೇವನಂತ ಕಲ್ಲದು. ನಾವು ಸುಮ್ಮನೆ ನಾನು ಮಿಸ್ಕಲ್ಲ. ಆಮೇಲೆ ಅವಾಗಿನ ಕಾಲದಲ್ಲ ಸುಮ್ಮನೆ ಹಳೇದು ದೇವ್ರದ ಗೌರಮ್ಮ ಇದು ಏನಾರು ಮಾಡಿದಾಗ ಬಿಸಕಲ್ ಪೂಜೆ ಮಾಡಕ್ಕೆ ಆಮೇಲೆ ಮದುವೆ ಕಾರಣ ಕಟ್ನಕ್ಕೆ ಬರ್ತಾವಂತಂದು ಸುಮ್ಮನೆ ಇಟ್ಕೊಂಡಿನ ಅಷ್ಟೇ. ಆದ್ರೆ ಅದನ್ನ ತಿರುಗಿಸಿ ನಾನು ಮದುವೆ ಬಂದಾಗಿಂದ ಒಂದು ಸಲ ಅದನ್ನ ಮಿಟ್ಟು ಮಿಸಿಲ್ಲ, ನಾನು ಅದನ್ನ ತಿರುಗಿಸಕ್ಕೆ ಹೋಗಿಲ್ಲ. ಏನು ನೋಡು ನಮ್ಮ ನಮ್ಮ ಅತ್ತಿ ಕಾಲದಾಗ ಅಂತ ಏನೈತೆ ಗೊತ್ತಿಲ್ಲ, ಇಬ್ಬಿಬ್ರು ಇದು ಮಾಡ್ರೆ ಅದನ್ನ ಮಿಸ್ಗಲ್ ಬಿಡು, ಆ ನಮ್ನಿ ವಜ್ಜೆ ಐತದ. ಹಾ ಈಗ ಇದನ್ನ ಮಾಡೋಣ, ಹೆಂಗೋ ಆಕಿ ಬೀಸಕ್ ಗೊತ್ತೇ ಇಲ್ಲ, ಬೀಸಕ್ ಬರೋದೇ ಇಲ್ಲ. ಈಗ ನಾವು ಮೊದ್ಲ ಕಲ್ ಒಬ್ರಿಗೆ ಮಿಸ್ಗಲ್ಲ ಅಂದಮೇಲೆ ಆಕೆ ಬೀಸಿಟ್ಟು ತಗೊಂಬ ಅಂದಮೇಲೆ ಮತ್ತೆ ಅದ್ರಾಗ ಬೀಸ್ಬೇಕಲ್ಲ ಆಕಿ, ಒಬ್ರಿಗೆ ಮಿಸಗ್ಲಾರ್ದು ಆಕೆ ಏನ್ ಬೀಸ್ತಾಳ? ಬಿಸಿಲಿಲ್ಲ ಅಂದ್ರೆ ನಾವು ಊಟ ಮಾಡಕ್ ಮತ್ತೆ ಹಿಟ್ಟಿಲ್ಲ ರೊಟ್ಟಿ ಮಾಡ್ಕೊಡು ಅಂತ ನನ್ನ ಅನಿವಾರ್ಯ. ಮತ್ತೆ ನಮಗೆ ರೊಟ್ಟಿ ಮಾಡ್ಕೊಡ್ಬೇಕು, ಹಿಟ್ಟು ಬೇಕಾ ಬೇಕು ಅಂತ ಬೀಸಿ ಬೀಸ್ತಾಳ. ಬೀಸಲಿಲ್ಲ ಅಂದ್ರೆ ಐತ ತಗೊಂಡ್ ಬಾರ್ಸದ ನಿನಗೆ ನಮಗೆ ಅಡಿಗೆ ಮಾಡಕ್ಕಾಗಂಗಿಲ್ಲ ನೀ ಸೊಸಿ ಅಂತೇಳಿ. ಅವಾಗ ಇನ್ನ ಕಟ್ಟ ಕೊಟ್ಟದಾಗಲ್ಲ. ಆಮೇಲೆ ಆ ತಿರ್ಗಸಕ್ ಹೋಗಿ ಹೋಗಿ ಕೈ ಎಲ್ಲ ಗೊಬ್ಬಿದ್ದು ಕೈಯಾಗೆಲ್ಲ ಹಂಗ ರಕ್ತ ರಾಮಾಯಣ ಆಗತ್ತ. ಆತ ಕೊಡೋದು ಹಿಂಗಲ್ಲ ಹಿಂಸೆ ಮತ್ತೆ. ಹಾ ಹೌದೌದು ಕರೀಲಿ. ಅತ್ತಿಗೆಮ್ಮ ಅತ್ತಿಗೆಮ್ಮ. ಹಾ ಏನ್ ಮಂಜುಳ ಕರೆದಿ? ಹ್ಞೂ ಹ್ಞೂ ಕರದ್ಲ. ನೀನೇನ ಯಾವಾಗ ನೋಡು ಮಕ ಅನ್ನೋದು ನಮ್ನಿ ಬಿಟ್ಟು ಕೇಳ ಮಾಡ್ದಂಗೆ ಮಾಡಿರ್ತಿಯಲ್ಲ, ನೆಟ್ಟ ಮಕ ಚಂದ ಕುಲುಕುಲು ನಕ್ಕೊಂತಿರಕ ಆಗಂಗಿಲ್ಲ. ಒಂದ್ ನಮ್ನಿ ಮಕ ನೋಡು, ನಿನ್ ಮಕ ನೋಡಿದ್ರೆ ಮೂರ್ ದಿವಸ ಹೇಳಕ್ ಬರಂಗಿಲ್ಲ ನಮಗ. ಹೋಲ್ ಬಿಡವ ಪಾಪ, ಏನ್ ಮಾಡಕ್ಕಾಗತ್ತ, ಗಂಡ ಊರಾಗಿಲ್ಲ, ಮನ್ಸಿಗೆ ಬ್ಯಾಸರ ಆಗೈತಿ. ಹೋಲ್ ಬಿಡ ಅತ್ತಿಗೆಮ್ಮ, ಏನಾತು ಇದು? ಅವಾಗ ಅದೇನ ಗಿಣೆ ಹಾಕ್ಸ್ಕೊಂಬರ್ತಿಲ್ಲ ಹಿಟ್ಟು, ಅದ್ ಯಾಕ ಊಟ ಮಾಡಂಗ ಆಗೋಲ್ತಂತ, ಏನೋ ಒಂಥರ ಹೊಟ್ಟೆಗ ಸಮಾಧಾನ ಅನ್ಸೋಲ್ತು ಅಂತ ನನ್ನಕತ್ತಳ. ಅಲ್ಲಿ ಬಿಸುಕಲ್ ಐತ್ ನೋಡು ಮೂಲ್ಯಾಗ, ಆ ಬಿಸುಕಲ್ನ್ಯಾಗ ಒಂಚೂರು ಬೀಸಿ ಅವಾಗ ನನಗ ಮತ್ತೆ ಅಣ್ಣಗ ಅದ್ರಾಗ ರೊಟ್ಟಿ ಮಾಡ್ಕೊಟ್ಬಿಡ ಅತ್ತಿಗೆಮ್ಮ. ನಾವು ಅದ್ರಾಗ ಕಲ್ನ್ಯಾಗ ಬೀಸಿದ್ದು ರುಚಿ ಇರುತ್ತೆ, ಇದು ಕರೆಂಟಿಂದ ಇದ್ರಾಗ ಬರುತ್ತೆ ತಿರುಗಿ, ಅದೇನ ಅಂತ ಪರಿ ರುಚಿ ಇರಲ್ಲ, ಎಲ್ಲ ಸುಟ್ಟು ಹೋಗ್ಬಿಟ್ಟಿರ್ತೈತೆ ಅದು ಕಾದ್ ಕಾದ್ ಕಾದ್. ಅದಕ್ಕೆ ಈ ಬಿಸುಕಲ್ನಾಗ ಆದ್ರೆ ಚಲೋ ಇರುತ್ತೆ, ರುಚಿನೂ ಜಾಸ್ತಿ ಇರುತ್ತೆ. ಅದಕ್ಕೆ ಒಂದ್ ಸ್ವಲ್ಪ ಬೀಸಿ ಮಧ್ಯಾಹ್ನದಾಗ ರೊಟ್ಟಿನೇ ಮಾಡ್ಬಿಡು ಅತ್ತಿಗೆಮ್ಮ. ಏನ ಬೀಸು ಕಲ್ನಾಗ? ನನಗೆ ಬೀಸು ಕಲ್ಲಾಗ ಬೀಸಕ ಬರೋದಿಲ್ಲ, ನಾನು ಹೆಂಗ್ ಬೀಸ್ಲಿ ನಾನು? ಅಯ್ಯ ಹೆಂಗ್ ಬೀಸ್ಲಿ ಅಂದ್ರೆ ಬೀಸು ಕಲ್ನಾಗ ಜೋಳ ಹಾಕ ತಿರ್ಗಸ ಬೀಸ್ತೇವೆ, ಅದು ಹಿಟ್ಟಾಗತ್ತೆ ಬೀಸದಷ್ಟ. ಅದೇನ್ ಭ್ರಮ ಇದ್ದೇನೆ ಅಲ್ಲ, ಮಾಡಕತ್ರ ಎಲ್ಲ ಮಾಡ್ಬೋದು, ನಿನ್ನ ಮಾಡಕ ಮೈಗಾತನಲ್ಲ. ಈಗ ಇಲ್ಲಿ ನಮ್ಮನೆ ಹಂಗೆಲ್ಲ ನಡೆಯಂಗಿಲ್ಲ, ಮಾಡ್ ಮಾಡು, ಅದೇನು ಗೊತ್ತಿಲ್ಲ. ಬಡನ ಬೀಸ್ಕೊಂಡು ಮಧ್ಯಾಹ್ನಕ್ಕೆ ಹೋಗ ನನಗೆಲ್ಲ ಅದ್ರಂದ ಹಿಟ್ಟಿನಾಗ ರೊಟ್ಟಿ ಮಾಡ್ಕೊಡವ. ನಮಗೂ ಇದ್ರ ಕರೆಂಟ್ನಾಗ ಅದು ಸುಟ್ಟು ಬರುತ್ತಲ್ಲ ಹಿಟ್ಟು, ಏನು ಸ್ವಾದ ಇರಂಗಿಲ್ಲ ಅದ್ರಾಗ.
ಹೋಗಲೇ, ಇಷ್ಟು ಹೇಳಕತ್ತೈತಿ, ಇನ್ನ ಕಲ್ಲು ನಿಂತಂಗ ನಿಂತಿಯಲ್ಲ. ಹೋಗ್ಬೇಡ ಬೇಡ, ಆ ಜೋಳ ನೋಡು ಹಸು ಮಾಡಿ ತಗೋ, ಮತ್ತೆ ಹಂಗ ಹಾಕಿ ಕಲ್ಲು ಪಲ್ಲು ಎಲ್ಲ ತಗೊಂಡು ಬೇಸ್ ಹಸು ಮಾಡು. ಆಮೇಲೆ ಅದು ಬಿಸುಕಲ್ಲ ಐತಿಲ್ಲ, ನಮ್ಮ ಅತ್ತಿ ಕಾಲದಕ್ಕಿಂತ ಅತ್ತತ್ತ ಅವ್ರ ಅತ್ತಿ ಕಾಲ ಎಂದೋ ಏನೋ ಗೊತ್ತಿಲ್ಲ. ಹ್ಮ್ ಅದು ಧೂಳು ಹಿಡ್ದೈತಿ ಬೇಸಿ. ಅದಕ್ಕೆ ಒಂಚೂರು ಸ್ವಚ್ಛಗಿ ಏನಾರ ಸಬ್ಬು ಪಬ್ಬು ಜುಬ್ರ ಹಾಕಿ ಬೇಸ್ ತಿಕ್ಕ ತೊಳೆದು ಆಮೇಲೆ ಬೇಸ್ ಒರೆಸಿ ಆಮೇಲೆ ಬೀಸ. ಹ್ಞೂ ರೀ ಅತ್ತೀರ. ಯವ್ವ ಯವ್ವ ದೇವ್ರಿ, ಇದೇನ ಯವ್ವ ಬಿಸುಕಲ್ಲ ಇದು? ಯಾವ ಕಾಲದಂದು? ರಾಜ ಮಹಾರಾಜರ ಕಾಲದಂದಿತ್ತ ಏನ ಇದು? ಅಲ್ಲ, ಅವಾಗಿನ ಕಾಲದವ್ರು ಇಂಥದ್ರಾಗ ಬೀಸ್ತಿದ್ರು ಬಿಡು. ನಮಗೆ ಈಗಿನ ಕಾಲದವರಿಗೆ ಇದನ್ನ ಮಿಸ್ಗಸಕ್ ಆಗಂಗಿಲ್ಲ. ಇನ್ ಬೀಸ ದೂರದ ಮಾತು. ಈಗ ಇದನ್ನ ತೊಳಿಬೇಕು, ಕಲ್ಲು ಬೇರೆ, ಇದನ್ನ ಎತ್ತಿ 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 ತಿಕ್ಕಿ ತೊಳಿಬೇಕು. ಒಬ್ಬಾಕಿ ಇದನ್ನೇನಾರ ಕಲ್ಲು ಎತ್ತಕ್ಕಾಗತ್ತ ನನ್ನ ಕೈಲಿ? ಸಾಧ್ಯನೇ ಇಲ್ಲ. ಕಾ ಇದು ಏನಾರ ನನ್ನ ಕೈ ಮ್ಯಾಗ ಇನ್ನು ಕಾಲ್ ಮ್ಯಾಗ ಬಿತ್ತು ಎಲ್ಲ ಬಂದವು ಪುಡಿ ಪುಡಿನಾಗ ಹೋಕ್ಕವು. ಹೆಂಗ್ ಮಾಡ್ಲಿ? ಯಾರನ್ನಾರ ಕರೆದ್ರು ಬರೋದೇ ಇಲ್ಲ ಯಾರು. ನಾನು ಹೆಂಗ್ ಮಾಡ್ಲಪ್ಪ? ನೋಡ್ತೀನಿ ಕೈಲಾದಷ್ಟು. ವಾ, ಈ ಒಮ್ಮೆಸಗ ಹೊಲ್ತಲ್ಲ ತಾಯಿ, ಎಷ್ಟು ವರ್ಷದ್ದೇನ ಎಲ್ಲ ಒಂದ್ ನಮ್ನಿ ಅಂಟ್ಕೊಂಡಂಗ ಆಗ್ಬಿಟ್ಟೈತಲ್ಲ ನೋಡು. ತಿರ್ಗಸದ ತಟಗಿರ್ಲಿ ಮಿಸ್ಗ ಹೊಲ್ತ. ಯವ್ವ ದೇವ್ರಿ, ಹೆಂಗ ಬೀಸ್ಲೆ ಯವ್ವ ನಾನು ಇದ್ರಾಗ? ಆ ಯವ್ವ ನಡ ಯಾವಾಗ ಯವ್ವ, ಇದೇನ ಯವ್ವ ಮಿಟ್ಟಿ ಮಿಸುಗ್ ಹೊಲ್ತ. ಇದನ್ನ ಹೇಳಕ್ ಹೋಗಿ ನಾನ ಬಿದ್ದು ನಡನೂ ಬ್ಯಾನಾಯ್ತು. ಹೆಂಗ್ ಮಾಡ್ಲಿ ಈಗ? ಬೀಸ್ಬೇಕಂತಾರ, ಇದು ನೋಡ್ರೆ ತಿರ್ಗಕ್ಕ ಹೊಲ್ತ. ಇನ್ ಇದನ್ನ ಎತ್ತಿ ತೊಳೆದು ಯಾವಾಗ ಮಾಡ್ಲ ನಾನು? ಏನ್ ಮಾಡ್ಲಿ? ಏನಾತ ಕುಂತಿಯಲ್ಲ? ಅದ್ ತೊಳೆದು ಏನೇನು ಹಂಗ ಬಿಸಕತ್ತೀಯ? ತೊಳಿ ಮೊದಲದ್ನ ಹಂಗ ಮತ್ತೆ ಬೀಸ್ಕಿಸಿ. ಎಷ್ಟು ವರ್ಷದ ಧೂಳೈತೋ ಏನ? ಏನ ನಮ್ಮ ಅತ್ತಿ ಕಾಲ್ದಂದ್ ಧೂಳೈತೋ ಅವ್ರ ಅತ್ತಿ ಕಾಲ್ದಂದ್ ಧೂಳೈತೋ ಯಾರಿಗ್ ಗೊತ್ತು? ಬೇ ಸ್ವಚ್ಛಗೆ ತೊಳಿ. ಅತ್ತೀರ, ನಾನು ತೊಳ್ಯಾಕಂತನ ಹೋಗಕತ್ತೀನ್ರಿ, ಆದ್ರೆ ಇದು ಕಲ್ಲ ಮಿಸುಗಲ್ತ್ರಿ, ಗೂಟಂತೂ ಅಳಗ್ಯಾಡವಲ್ತು. ಆ ಇದ್ ತೊಳ್ಯಾಕ ಹೆಂಗ್ ತೊಳಿಲ್ರಿ ಅತ್ತೀರ ನಾನು? ಅಲ್ಲ, ಒಂದ್ ಚೂರರ ಮಿಸ್ಗಿಸಿದ್ರೆ ಕಲ್ಲನ್ ಹೆಂಗ ಎತ್ತೇನ? ಒಟ್ಟೆ ಏನೋ ಇದನ್ನಾಗೋಲ್ತ್ರಿ, ಜುಪ್ಪ ಅನ್ವಲ್ತ. ನಾ ಏನ್ ಮಾಡ್ರಿ ಅತ್ತಿಯರ? ನನ್ ಮಗಳು ಹೇಳ್ದಂಗೆ ಏನಾರ ಇದ್ರಾಗ ಬೀಸಿ ಹಿಟ್ಟು ತಗೊಂಡು ರೊಟ್ಟಿ ಮಾಡಿ ಅಂದ್ರ ಆತ್ ಬಿಡು, ನಾವ್ ಇವತ್ತು ಕುಳ ಕಾಣಂಗಿಲ್ಲ. ಯಾಕಂದ್ರ ಈ ಕಲ್ಲು ಮಿಸ್ಗೋದಿಲ್ಲ ಅಂತ ನನಗೆ ಗೊತ್ತೈತಿ. ಈಗ ಈಕಿ ಏನಾರ ಇದ್ರಾಗ ಬೀಸು ಅಂತ ಏನಾರ ನಾವು ಕಂಡೀಷನ್ ಮಾಡಿದ್ವಿ ಅಂದ್ರ ಇದನ್ನ ಇಡೀ ದಿವಸ ಈಕಿ ತಿಣಿಕ್ಯಾಡಿ ಎತ್ತಕ್ ಹೋದ್ರೆ ಎತ್ತದಿಲ್ಲ. ಆತ್, ಮತ್ತೆ ಇಡೀ ದಿವಸನ ಇದ್ರಾಗ ಈಕಿ ನಿಂತಲ್ಲ ನಾವು ಅಡಿಗೆ ಕಾಣಲ್ಲ, ಊಟ ಕಾಣಲ್ಲ. ಯಾಕ್ ಬೇಕು ಸುಮ್ಮನೆ ನಮ್ಮ ಹೊಟ್ಟೆ ಮ್ಯಾಗ ಯಾಕೆ ತನೆ ಬಟ್ಟೆ ಹಾಕೋಬೇಕು? ಹೋಲ್ ಬಿಡು, ಬ್ಯಾಡ ಅಂತೇಳಿ ಇದ್ದಿದ್ರಾಗ ಮಾಡ ಅಂತ ಹೇಳಿದ್ರಾತು. ಅತ್ತೀರ, ಏನ್ ಮಾಡ್ರಿ ಈಗ? ಈ ಸ್ವಲ್ಪ ನೀವು ಒಂಚೂರು ಹಿಡಿದ್ರ ಎತ್ತತ್ತ ನೋಡೋಣ ಬರ್ರಿ ಅತ್ತೀರ. ಏನ ನಾನ ನಾನು ಏ ಸುಬ್ಬಿ ಸುಪ್ನಾತ್ ಗಿದ್ದಿ. ಹಾ, ಹೆಂಗಾರ ಮಾಡಿ ಕೈ ಮ್ಯಾಗರ ಕಾಲ್ ಮೇಲಾರ ಹಾಕಿ ಈಕಿನ ಮೂಲೆ ಗುಂಪು ಮಾಡ್ಬೇಕಂತ ಮಾಡಿ ಹೌದಿಲ್ಲ? ಏ ಸುಡ್ಗಾಡ, ಮತ್ ನೋಡ, ಮತ್ ನನಗೆ ಹುಲ್ಲ ಬರ ಬಾಯ ತರ್ಸ್ಬಿಡ. ಬೇಡ ಹೋಗ್, ನಿಂಗೆ ಎತ್ತ ಕಾಲಿಲ್ಲ ಹೋಲ್ಲ, ಬಿಟ್ಬಿಡು, ನನ್ ಮಾತ್ರ ಕರೆಯಕ್ ಹೋಗ್ಬೇಡ. ಹೋಲ್ ಹೋಗ್ಲಿ ಹೋಗು, ಮನೆ ಹಿಟ್ಟೈತಲ್ಲ ಹೆಂಗೋ ಜಾದ ಇಟ್ಟು ಅದ್ರಾಗ ಮಾಡೋ ಅಡಿಗೆನ. ಆ ಯಪ್ಪಾ ನಡ, ಏನಾತು ನಡ? ಏನ್ ದಿಂದ ಬಿದ್ದರ್ಗತೆ ಮಾಡ್ತೀಯಲ್ಲ? ಇಲ್ರಿ ಅತ್ತೀರ, ಅದು ಗೂಟ ಹಿಡಿದು ಎಳೋದು ಹಿಂಗ್ ದಬ್ಬಕಂತ ಹೋದ್ನಲ್ರಿ, ಕೈಯೇ ಪುಸಿಗ್ ಬಿಡ್ತ್ರಿ. ಜೋರ್ ಬರಾಸಲ್ ಎಳದ್ ಬಿಟ್ಟೆ, ಕೈ ತಪ್ಪಿಡ್ತು, ಹಿಂಗ್ ಬಿದ್ನಲ್ರಿ, ಆ ನಡಕ ಹೊಡೆದ್ ಬಿತ್ರಿ ಅತ್ತೀರ. ಆ ಈಗ ನಾವ ಎಲ್ಲ ಹೇಳಕ್ ಹೋಗ್ಬೇಡ, ನಡಕ್ ಹೊಡೆದ್ ಬಿಡ್ತು ಅದಾತು ಇದಾತಂತ ನೀನ್ ಅಡಿಗೆ ಮಾಡೋ ತಪ್ಪಿಸ್ತಾರ, ಇಲ್ಲಿ ಕೆಲಸ ಮಾಡೋ ತಪ್ಪಿಸ್ತಾರ, ನಾಟಕ ಮಾಡ್ಬೇಡ ನೀನು. ಹೋಗೋಗ ಬಡನ ಹೋಗು, ರೊಟ್ಟಿ ಮಾಡ. ನೋಡು ಎಷ್ಟಿದ್ದಾಳ. ಆ ಒಳ್ಳೆ ಒಳ್ಳೆ ಅಂದ್ರೆ ಒಳ್ಳೆ ಹುಚ್ಚಿ ಓದಿದ್ರಂತ ಮೆತ್ತ ಬಂದು ನೋಡು ಏನಂಗ ನನಗ ಈಗ ಅದ್ರ ನಿಂತು ಮಾತಾಡಕತ್ತಾಳ. ಯಾಕ ಐತಿತ್ತಾಗ ಭಾಳ ಕಲ್ತ. ಹ್ಮ್ ಇಷ್ಟೆಲ್ಲ ಕಾಟ ಕೊಟ್ರು ನೋಡ್ದೆ ಅವಾಗ ಮೊದ್ಲು ಏನಂದ್ರು ಹ್ಞೂ ರೀ ಎತ್ತೀರ ಹ್ಞೂ ರೀ ಎತ್ತೀರ ಅಂತಿದ್ಲ. ಈಗ ಯಾಕ ಹಂಗಾತು ಹಿಂಗಾತು ಅಂತ ಸ್ವಲ್ಪ ದನಿ ಎತ್ತಕತ್ತಾಳ. ದನಿ ತಗ್ಗಿಸ್ಬೇಕಾತ, ದನಿ ತಗ್ಸೋದೇನ ಈಕಿನ ತಗ್ಸ್ಬಿಟ್ರಾತ.
ಹಾ, ಅಡಿಗೆ ಮನ್ಯಾಗ ಒಬ್ಬಿಕೆದ. ತಡಿ ತಡಿ, ಹೊಕ್ಕಿನ್ ತಡಿ.
ಗ್ಯಾಸ್ ಹಚ್ಚೋದು ಎಲ್ಲಿಟ್ಟೆ
ಯಾಕ ನಾನ್ ನೋಡಿ ಹಂಚ್ಕೊಂಡೇನ? ನಾನಲ್ಲನ, ನನ್ ನೋಡಿ ಹಂಚ್ಕೊಳ್ಳೋದು ಏನೈತಿ? ಏ, ಹಂಗೆಲ್ಲ ಹಂಚ್ಕೋಬೇಡ. ನನ್ ಕುಟ್ಟಾಗ ಅದೇನ ಅಂತಲ್ಲ, ಕೋಆಪ್ರೇಷನ್ ಕೋಆಪ್ರೇಷನ್ ಕೊಟ್ಟೆ ಅಂದ್ರ ಮತ್ತೆ ಚಲೋ ಅಲ್ಲನ?
ಎಲ್ಲಿಟ್ಟೆ? ಹ್ಮ್ ಹಾ ಇಲ್ಲೈತಿ. ದೂರ ಸರ ನಿಂತು ಮಾತಾಡ ಇಲ್ಲೋಡ, ದೂರ ನಿಂತಿ ಚಲೋತ. ಇಲ್ಲ ಅಂದ್ರ ಇದನ್ನ ಕಾಸು ಚುಚ್ಚುಗ ತಗೊಂಡ ಬರಿ ಕೊಡ್ತೇನೆ ನಿನ್. ಇಲ್ಲೋಡ, ನನ್ನೇನ್ ಹಂಗ ಹಗ್ರ ಹಿಗ್ರ ಸಾಮಾನ್ಯ ಹಂಗ ತಿಂತ ಹೆಣ್ಮಗಳು ಅಂತ ತಿಳ್ಕೊಳಕ್ ಹೋಗ್ಬೇಡ. ಮೊನ್ನೆ ನಿನ್ನ ಕಪಾಳಕ್ ಮೋಕ್ಷ ಮಾಡೀನಿ, ಇನ್ನ ನನ್ನ ಮ್ಯಾಗ ಇಷ್ಟ ಇಟ್ಕೊಂಡಿಲ್ಲ ನೀನು, ನಿನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೇನೆ. ಮತ್ತೆ ನನ್ ಸನಕ್ ಬಂದೆ ಅಂದ್ರೆ ರೌದ್ರವತರ ಕಾಳಿ ದುರ್ಗಿ ಅವರೆಲ್ಲ ಆಗ್ತಾರಲ್ಲ ಹಂಗ ಅಂತ ತಿಳ್ಕೊಂಬಿಡು ನೀನು. ಹೆಣ್ಣಂದ್ರೆ ಏನ್ ತಿಳ್ಕೊಂಡಿ ನೀನು? ನೀ ಏನ್ ಮಾಡಿದ್ರೆ ನಡ್ತೈತೆ ಅನ್ನಕ ಹೊಕ್ಕಿ ಇಲ್ಲ ಇಲ್ಲೋಡ. ಮತ್ತೆ ಹೋಲಿಲ್ಲ ಅಂದ್ರೆ ಮತ್ತೆ ಲಬ್ಬ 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 ಹೊಯ್ಕೋಬೇಕ. ಹಂಗ ಚುಚ್ಚುಗ ತಗೊಂಡು ಎಲ್ಲಿ ಬೇಕಲ್ಲ ಬರೀ ಇಟ್ಬಿಡ್ತೇನೆ ನೋಡ.
ಏ ಹಗರ ಹಗರ ಮಾತ್ರ ಹಗರ, ಎದಕ್ಕ ಸೀರಾಡ್ತಿ ಹಂಗ? ಯಾರಿಗಾರ ಕಿವಿ ಬಿತ್ತಂದ್ರ ನಿನ್ನ ಇದು ಮಾಡು, ನಿನ್ನ ಮಾಡ್ತೀನಿ, ನಿನ್ನ ನೋಡು, ನಿನ್ನ ಹೆಂಗ್ ಮಾಡ್ತೀನಿ ನೋಡಿ ನಿನ್ನ.
ಮಾಡ್ತೀಯಾ? ಮಾಡ. ಏನ್ ಮಾಡ್ತೀನಿ ನಾನೇನ ಹಂಗ ಹಿಂಗ ತಿಳ್ಕೊಬೇಡ ನೀನ. ಏನಪ್ಪ ಮಾಡ್ಲಿ, ಧೈರ್ಯದಾಗಂತ ಅಂತೀನಿ, ಆದ್ರೂ ನನ್ನ ಕಾಯ್ಕೊಳ್ಳೋದು ಕಷ್ಟ ಆಗೈತಿ ಮನ್ಯಾಗ. ಏನ ಅಡಿಗೆ ಆತ ಇಲ್ಲ? ಎಷ್ಟೊತ್ತು ಅಡಿಗೆ ಮನೆಗೆ ಏನ್ ಮಾಡ್ತಿದ್ದಿ? ಅಲ್ಲ ಎಷ್ಟೊತ್ತ ತಿನ್ನ ಕುಳ್ಕೊಂಡಿಲ್ಲ, ತಿರುಗಿ ತಲೆ ತಿರುಗಕತ್ತಿ ಗಣ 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 ಅಂತೇಳಿ. ಬಾ ತಗೊಂಬ ಜಲ್ದಿ. ಹಾ ಹಾ ಆತ್ರಿ ಅತ್ತಿರ, ತಗೊಂಬಂದ್ರಿ. ದೇವ್ರೆ.
ಮಕ್ಕೊಂಡಿಯಾ? ನಿನ್ನ ಬಿಟ್ಟರೆ ಕಣ್ ನಾನು ನನಗೆ ಹೊಡೆಯಕ್ ಬರ್ತೀಯ, ಮಾತಿದ್ರೆ ಹೊಡೆಯಕ್ ಬರ್ತೀಯಲ್ಲ ನೀನು. ಅದೇಂಗೆ ಇವತ್ತು ಹೊಡಿತೀನಿ ನೋಡ್ತೀನಿ ನಾನು. ಹಾ
ಏಯ್, ನನ್ನಂತಲೇ ಬರ್ತೀಯ? ನನ್ನ ಮುಟ್ಟಕ್ ಬರ್ತೀಯ? ನಿನ್ನಂತ ಒಂದು ಲುಚ್ಚ ಲೋಫಂಗ್ ಲಫರ್ ಮನ್ಯಾಗ ಅದಾನಂತ ಗೊತ್ತಿದ್ದ ರಾತ್ರಿ ಯಾರ ಹೆಣ್ಮಗಳು ನಿಶ್ಚಿಂತೆಗೆ ಕಣ್ಣು ಮುಚ್ಕೊಂಡು ಮಕ್ಕೊಂತಾಳ ಅಂದ್ರ ಆ ಹೆಣ್ಮಗಳು ಅಷ್ಟು ಸುಲಭವಾಗಿ ಮಕ್ಕೊಳ್ಳಲ್ಲ. ನಿನ್ನಂತ ಕಣ್ಣು ಮುಚ್ಕೊಂಡು ನೆಮ್ಮದಿಲಿ ಅಂತ ನಿದ್ದೆ ಮಾಡೋ ಸುಳ್ಳು, ಮೈ ತುಂಬ ಕಣ್ಣಾಗಿ ಮಕ್ಕೊಂಡಿರ್ತಾಳ. ನನಗ್ ಗೊತ್ತಿತ್ತಲೇ ಮಗನ, ಗೊತ್ತಿತ್ತ ನೀ ಬಂದ ಬರ್ತೀಯ ಅಂತೇಳಿ. ಅದಕ್ಕ ನನ್ನ ಸೇಫ್ಟಿಗೆ ನಾನು ಬಾಜುಕ್ ಇಟ್ಕೊಂಡ ಮಕ್ಕೊಂಡಿನ ಇಲ್ಲೋಡ, ನೀನೇನ ಹೆಚ್ಚು ಕಮ್ಮಿ ಕೆಮೆಡ ನಿನ್ನ ಹೊಟ್ಟೆಗೆ ಇಲ್ಲೋಡ ಹಿರಿದ್ರ ತೆಗೆದು ನಿನ್ನೆ ಕೊಂದ ಹೋಗ್ಬಿಡ್ತೀನಿ. ಕೊಂದು ಜೈಲ್ಗೆ ಹೋದ್ರ ಚಿಂತಿಲ್ಲ, ಜೈಲ್ನಾಗ ಇರ್ತೀನಿ. ನನ್ನ ಗಂಡ ಬರೋ ತನಕ ನಾನು ಜೈಲ್ನಾಗ ಇರ್ತೀನಿ. ನನ್ನ ಗಂಡಗಂತೂ ಗೊತ್ತಾಗಿರ್ತೈತಿ ಅದಕ್ಕಂತಂದು ಆತ್ ಬಂದ್ಮೇಲೆ ನನ್ನ ಏನನ್ನಲ್ಲ. ನನ್ನ ತಮ್ಮನ ಇಂಥ ಲುಚ್ಚ ಕೆಲಸ ಮಾಡೋಣ ಅದಕ್ಕೆ ಆಕಿ ಬೇಸ್ ಮಾಡೋಣ ಅಂತ ಹೊರತು ನನ್ನ ಗಂಡ ಏನನ್ನಲ್ಲ. ಆದ್ರ ನನ್ನ ಪ್ರಾಣ ನಂದೆಲ್ಲ ನಾ ಉಳಿಸ್ಕೊಂಡಿರ್ತೀನಿ ಅನ್ನೋದಕ್ಕಾದ್ರೂ ನಾನು ನೆಮ್ಮದಿಲಿ ಅಂತ ನಾನು ಜೈಲಿಗೆ ಹೋಗ್ತೀನಿ. ನಿನ್ನ ಮಾತ್ರ ಬಿಡಂಗಿಲ್ಲ ನಾನು. ಮುಟ್ತೀಯ ಬರ್ತೀಯ ನನ್ನ ಸನೇಕ ನೋಡು, ಬಂದರ ಬಾ ನೋಡಿ ನಿನ್ನ ಏನಂತ ತೋರ್ಸೇ ಬಿಡ್ತೀನಿ ನಾನು.
ಆ ಬಾ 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 ಬಾ, ಇಷ್ಟು ಚಾಲಾಕಿತನ ಮಾಡಕತ್ತೀಯ ನೀನು? ಹೆಣ್ಣಾಗಿ ನಿನಗ ಇಷ್ಟ ಇರ್ಬೇಕಂದ್ರ ನಿನ್ನ ಪಡದ ಪಡಿತೀನಿ ಅಂತ ಹಠ ತೊಟ್ಟು ಗಂಡಸು ನಾನು, ನನಗೆ ಇಷ್ಟ ಇರ್ಬಾರ್ದು. ಹ್ಮ್, ನೋಡ್ತೀನಿ ನಿಂದಾಗತ್ತ ನಂದಾಗತ್ತ.
<laughs> ಅವ್ವ ದೇವ್ರೆ, ಹೆಂಗಿರ್ಬೇಕಪ್ಪ ಇಂಥ ನರಕದಾಗ? ಈ ಕ್ಷಣ ಕ್ಷಣಕ್ಕೂ ಭಯ ಭಯ ಭಯ. ಒಂದ್ ಕಡೆ ಅತ್ತಿ ಕಾಟ, ಒಂದ್ ಕಡೆ ನಾದ್ನಿ ಕಾಟ, ಇತ್ತಾಗ ಈತನ್ ಕಾಟ. ಯಾರ ಕಾಟ ಅಂತ ಸಹಿಸ್ಲಿ ನಾನು? ಎಲ್ಲಾ ಕಡೆಲಿಂದ ನಾವು ಸುತ್ತಲೂ ಶತ್ರುಗಳು ಚುಚ್ಚುದಾಗ ಚುಚ್ಚುತ್ತಾರ ನನಗ. ಯಾರ ಕಡೆಯಿಂದ ಪಾರಾಗ್ಲಿ? ಎಲ್ಲಿ ಹೋಗಕ್ಕೂ ದಾರಿಲ್ಲ, ಎಲ್ಲಿ ತಪ್ಪಿಸ್ಕೊಳಕ್ಕೂ ದಾರಿಲ್ಲ. ಇವ್ರ ಕಾಟಲಿಂದ ನಾನು ಮುಕ್ತಿ ಹೊಂದ್ಬೇಕಂದ್ರೆ ನನ್ನ ಗಂಡ ಒಬ್ಬತ್ತ ಬರ್ಬೇಕು. ಅದು ಬರೋವರೆಗೂ ಎಷ್ಟರ ತ್ರಾಸಲ್ಲಿ ಅನುಭವಿಸ್ತೀನಿ. ಆದ್ರೆ ನಾನು ಹೆಂಗೆ ನಾನು ಕಾಪಾಡ್ಕೋಬೇಕು ಅನ್ನೋದು ನನ್ನ ದೊಡ್ಡ ಚಿಂತೆ ಬಿಡೈತಿ. ಯಪ್ಪ ದೇವ್ರೇ, ಕಾಪಾಡಪ್ಪ.